ತಲೆಯಲ್ಲಿ ಇಟ್ಕೊಳ್ಳೇಬೇಡಿ. ನನ್ನ ಹೆಸರು ನಂದಿನಿ ಅಂತ. ನಾನು ಗ್ರೀನ್ ಟೀ, ಇದು ಸ್ಪೆಷಲ್ ಗ್ರೀನ್ ಟೀ ನಾನೇ ಮನೇಲಿ ಸ್ವತಃ ರೆಡಿ ಮಾಡೋದು. ಇದ್ರ ಜೊತೆಲಿ ಇನ್ನೂ ಎಂಟು ಪ್ರಾಡಕ್ಟ್ ಮಾಡ್ತೀನಿ. ವೆಯ್ಟ್ ಲಾಸ್ ಪೌಡರು, ರಾಗಿ ಅಂಬ್ಲಿ, ಬಾರ್ಲಿ ಗಂಜಿ, ಹೆಸರು ಕಾಳು ಜ್ಯೂಸು, ಕಷಾಯ powder, face oil, face powder. ನನ್ನ ಫೇಸೇ ನೋಡ್ಬೋದು ನೀವು ಎಷ್ಟು ಕ್ಲೀನಾಗಿದೆ. ಮತ್ತು ನಾನು ತುಂಬ ದಪ್ಪ ಇದ್ದೆ, ಈಗ ತುಂಬ ಸಣ್ಣ ಆಗಿದ್ದೀನಿ. ಯಾರಿಗಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ, ವಾಟ್ಸಪ್ ಮಾಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಮಾರ್ಕೆಟ್ಟು ನೋಡಿ, ಬಿಡ್ಜು ಮಾರ್ಕೆಟು. ಸೀದಾ ಹೋದರೆ ಅವೆನ್ಯೂ ರೋಡು, ರೈಟ್ ಸೈಡಲ್ಲಿ ನಿಮಗೆ ದೆಹಲಿ ಸ್ವೀಟ್ಸು, ಬಾಲಾಜಿ ಸ್ವೀಟ್ಸ್ ಇರುತ್ತೆ. ಸೀದಾ ಹೋಗ್ಬೇಕು ನೋಡಿ, ಯಾವಾಗಲೂ ಇಷ್ಟು ರಶ್ ಇರುತ್ತೆ. ಹಬ್ಬ ಹರಿದಿನದಲ್ಲಂತೂ ಕಾಲಿಡಕ್ಕೆ ಜಾಗ ಇರಲ್ಲ. ನಾನು ಎಲ್ಲಿ ಏನು ಯಾಕೆ ಹೋಗ್ತಾ ಇದ್ದೀನಿ ಮುಂದೆ ನೋಡಿ, ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ಸೀದಾ ಬರಬೇಕು, ಎಲ್ಲೂ ಲೆಫ್ಟು ರೈಟು ಯಾವುದೂ ಇಲ್ಲ ನೋಡಿ. ನೀವು ಸೀದಾ ಬಂದರೆ ಇದೇ ರಾಜ ಮಾರ್ಕೆಟ್ಟು, ಎಲ್ಲೂ ಕ್ರಾಸ್ ಮಾಡೋಂಗಿಲ್ಲ. ಇಲ್ಲಿ ಒಳಗೇನು ಅಂತ ತೋರಿಸ್ತೀನಿ ನಾನು ನೋಡಿ. ನಾನು ಇಲ್ಲಿ ಹೇಳಿದ್ನಲ್ಲ, ಇಲ್ಲೊಂದು ಅಂಗಡಿಗೆ ಬಂದಿದ್ದೆ. ಇವರು ಗುರ್ತು ಪರ್ ಹಾಂ ಪರಿಚಯ ಮಾಡಿಕೊಂಡು ನೀವು Bennekrishna vlog ಅಲ್ವಾ ಅಂದರು. ನಾನು ಇನ್ನೂ ಏನೂ ಮಾತಾಡಲಿಲ್ಲ, ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳ ಅಂತ ಕೇಳಿದೆ. ಯಾಕಂದ್ರೆ ವೀಡಿಯೋ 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 ತಲೆಯಲ್ಲಿ ಮಾಡ್ಕೊಳ್ಳಿಮ್ಮ ಖಂಡಿತ ಅಂದರು. ನಿಮ್ಮ ಹೆಸ್ರಮ್ಮ?
ಜಯಲಕ್ಷ್ಮಿ ಅಂತ.
ಜಯಲಕ್ಷ್ಮಿ.
ಮೇಡಮ್ ನಾನು ನೋಡ್ಬಿಟ್ಟೆನೆ ಇಲ್ಲಿ ಬಂದು ಆ, ಇದು ತಗೊಂಡಿದ್ದು ನಾನು ಇಲ್ಲಿ ಐಟಮ್ನ. ಮೇಡಮ್ದು ಹೆಸರು ಹೇಳಿದ್ದಕ್ಕೆ ನನಗೆ ಡಿಸ್ಕೌಂಟ್ ಮಾಡಿದ್ದಾರೆ.
ಡಿಸ್ಕೌಂಟ್ ಮಾಡಿದ್ದಾರಂತೆ,
ಆ, ತುಂಬಾ thanks ಮೇಡಮ್ಗೆ. ಆಮೇಲೆ ಮೇಡಮ್ದು ಎಲ್ಲ ಇದನ್ನು ಚೆನ್ನಾಗಿ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿ ಬರ್ತಾ ಇದೆ. ನಾನು ಕೇಳಕ್ಕಿಂತ ಮುಂಚೆನೆ ಹೇಳ್ತಿದ್ದಾರೆ ನೋಡಿ.
ಇನ್ಸ್ಪೈರಿಂಗ್ ಯಂಗ್ ಲೇಡಿ ಹೇಳ್ಬೇಕು ಅಂದ್ರೆ ನಿಮ್ಮನ್ನ ನೋಡಿ ಕಲಿಯೋ.
ನಾನು ಚಿಕ್ಕೋಳು, ನಾನು ನಂಗೆ ವಯಸ್ಸಾಗಿಲ್ಲ, ನಾನು ಚಿಕ್ಕೋಳು.
ಹೌದು ಹೌದು, ನಿಜ ಮೇಡಮ್. ಈಗ ನೀವು ರಿಯಲ್ ಆಗಿ ನೋಡ್ಬಿಟ್ಟು ನಂಗೆ ತುಂಬಾ ಖುಷಿ ಆಯ್ತು.
Thank you thank you ಅಮ್ಮ.
ಆ, ನಾನು ವಿಡಿಯೋದಲ್ಲಿ ನೋಡ್ತಾ ಇದ್ದೆ.
ಏನಾದ್ರು ಚೇಂಜಸ್ ಮಾಡ್ಕೊಳ್ಬೇಕಾ?
ಚೇಂಜಸ್ ನನ್ಗೇನು ಅನ್ಸ್ತು, ನೀವು ಹೇಗಿದ್ದೀರಾ ಹಾಗೆ ಇರೋದು, ಹಾಗೇ ಮಾಡ.
ಹೇಗಿದ್ರು ಹಾಗೆ ಇದ್ದೀನಿ. ಇವಾಗ ವಿಡಿಯೋದಲ್ಲಿ ಹೇಗಿದ್ದೀನೋ ಹಾಗೆ. ಮತ್ತೆ ತುಂಬಾ ಜನ ಹೇಳ್ತಾರೆ ನೀವು ಫಿಲ್ಟರ್ ಹಾಕ್ತೀರಾ ಅಂತಾರೆ. ನಾನು ಇವಾಗ ನೀವು ಎದುರುಗಡೆ ನೋಡ್ತಾ ಇದ್ದೀರಾ, ಫಿಲ್ಟರ್ ಹಾಕಿದ್ದೀನಾ, ಏನಾದ್ರು ಏನಾದ್ರು ಮೇಕಪ್ ಮಾಡ್ಕೊಂಡಿದ್ದೀನಾ, ಏನಾದ್ರೂ?
ಬಿಹೇವಿಯರ್ ಅಲ್ಲೂ ಅಷ್ಟೇ, ನೋಡಕ್ಕೂ ಅಷ್ಟೇ. ನೀವು ಹೇಗಿದ್ದೀರೋ ಹಾಗೆ ಇದ್ರೇನೆ ಚಂದ ಮೇಡಮ್. ನಿಮ್ನ ನೋಡಿ ನಾವು ಎಷ್ಟೊಂದು ಕಲ್ತ್ಕೊಂಡಿದೀವಿ. ಆ, ಮುಂದೆ ಹೀಗೆ ನಿಮ್ದೆಲ್ಲ ವಿಡಿಯೋಸ್ ಬರ್ಲಿ, ನಾವು ನೋಡಿ ನೋಡಿ ಇನ್ನೂ ಕಲ್ತ್ಕೊ ಕಲ್ತ್ಕೋತಾ ಇರ್ತೀವಿ youngsters.
Thank you thank you thank you ಅಮ್ಮ, thank you ಅಮ್ಮ.
Thank you so much.
ನೋಡಿ, ಹ್ಮ್ ಈ ತರ ಸಿಗೋದು ಅಪರೂಪ. ಅದು ನಾನು ಹೇಳಿದ್ನಲ್ಲ, ಯೂಟ್ಯೂಬ್ ಮಾಡಿದ್ಮೇಲೆ ನನ್ಗೆ ಈ ತರೋರೆಲ್ಲ ಸಿಕ್ಕಿರೋದು.
ಯಾರಾದರೂ ದಯವಿಟ್ಟು ನನ್ನ ಪ್ರಾಡಕ್ಟ್ ಬಳಸೋರಾಗಲಿ, ನನ್ನ ಸಬ್ಸ್ಕ್ರೈಬರ್ ಆಗಲಿ ಸಿಕ್ಬಿಟ್ಟು ಒಂದೆರಡು ಮಾತಾಡಿ ಒಂದು ವೀಡಿಯೋ ಕೊಟ್ಟರೆ ನಮಗೂ ಒಂದು ಖುಷಿ ಆಗುತ್ತೆ. ಇವ್ರು ಈ ಥರ ಎಲ್ಲ ಹೇಳಿದ್ರೆ ನಮಗೂ ಒಂಥರ ಖುಷಿಯಾಗಿ ಡ್ಯಾನ್ಸ್ ಮಾಡೋಣ ಅಂತ ಅನ್ಸುತ್ತೆ. ಡ್ಯಾನ್ಸ್ ಬರಲ್ಲ, ಸುಮ್ಮನೆ ಡ್ಯಾನ್ಸ್ ಮಾಡೋಣ ಅನ್ಸುತ್ತೆ. Thank you ಮಾ. ನೋಡಿ, ಎರಡನೇ ಅಂಗಡಿ Shri Balaji jewels and gems. ಹಾಂ, ಇಲ್ಲಿ ನಾನು ಫಸ್ಟು ಒಂದು ವೀಡಿಯೋ ಮಾಡಿದ್ದೆ, ಎಲ್ಲರೂ ನೋಡಿರ್ಬೋದು ಆ ವಿಡಿಯೋನ. ಆದರೆ ತಿರ್ಗಾ ತುಂಬ ಜನ ಕೇಳ್ತೀರಿ, ಮತ್ತೊಮ್ಮೆ ತೋರಿಸಿ ಮತ್ತೊಮ್ಮೆ ತೋರಿಸಿ ಅಂತಿದ್ರಿ. ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತ ಬಂದಿದ್ದೀನಿ. ಬ್ಯುಸಿ ಇದ್ದಾರೆ. ಸರ್ನ ಮಾತಾಡ್ಸ್ ಸರ್ನ ಮಾತಾಡ್ಸೋಣ. ಸರ್ ಬ್ಯುಸಿ ಇದ್ದಾರೆ. ಒಂದು ಕೆ ಜಿ ಎರಡು ಕೆ ಜಿ ಗೋಲ್ಡ್ ಕೊಡ್ತಾರ ನೋಡೋಣ. ಸರ್ ನಮಸ್ಕಾರ, ಹೇಗಿದೆ ಬಿಸ್ನೆಸ್ಸು? ಹೇಗೆ ನಮ್ಮದು ಸಬ್ಸ್ಕ್ರೈಬರ್ ಯಾರಾದರೂ ಬರ್ತಿದ್ದಾರಾ? ಬರ್ತಾ ಇದ್ದಾರಾ? ಬಂದವ್ರಿಗೆಲ್ಲ ಸ್ವಲ್ಪ ನೋಡಿಕೊಂಡು ರೇಟ್ ಹಾಕ್ಕೊಡಿ. ಚಿನ್ನ ಅಲ್ಲ, ಚಿನ್ನ ಏನು ತರಕಾರಿ ಸೊಪ್ಪು ಮಾರೋ ಥರ ಚೌಕಾಸಿ ಮಾಡೋ ವ್ಯಾಪಾರ ಅಲ್ಲ, ಆದರೂ ಒಂಚೂರು ನೋಡಿಕೊಂಡು ರೇಟ್ ಹಾಕ್ಕೊಡಿ. ಇವಾಗ ನಂಗೆ ಸ್ವಲ್ಪ ತೋರಿಸಿ, ನಾನು ಸ್ವಲ್ಪ ಸರಗಳನ್ನ ಡಿಸೈನ್ ಬೇರೆ ಮಾಡ್ಸೋಣ ಅಂತ ಇದ್ದೀನಿ, ಸ್ವಲ್ಪ ತೋರಿಸಿ ಸರ್. Thank you sir. ನೋಡಿ, ಇವಾಗ ಜಯಲಕ್ಷ್ಮಿ ಸಿಕ್ಬಿಟ್ಟು ಎಷ್ಟು ಚೆನ್ನಾಗಿ ಮಾತಾಡಿದ್ರು. ಮತ್ತು ಇಲ್ಲಿ ಡಿಸ್ಕೌಂಟು ಕೊಟ್ರಂತೆ, ನನ್ನ ಹೆಸ್ರು ಹೇಳಿ ವಿಡಿಯೋ ನೋಡ್ಕೊಂಡು ಬಂದೆ ಅಂತ ಹೇಳಿದ್ದಕ್ಕೆ ಡಿಸ್ಕೌಂಟು ಕೊಟ್ರಂತೆ. ನನ್ನ ಹೆಸ್ರು ಹೇಳಿ ರಂಜಿತಾ ಮೇಡಮು ಡಿಸ್ಕೌಂಟ್ ಕೊಡ್ತಾರೆ. ನನ್ನ ವೀಡಿಯೋನು ಫುಲ್ ನೋಡಿರಬೇಕು, ಸಬ್ಸ್ಕ್ರೈಬರ್ ಆಗಿರಬೇಕು, ಖಂಡಿತ ಡಿಸ್ಕೌಂಟ್ ಕೊಡ್ತಾರೆ. ಇವಾಗ ಬನ್ನಿ, ನಾನು ಏನಕ್ಕೆ ಬಂದಿದ್ದೀನಿ ಅಂತಲೂ ತೋರಿಸ್ತೀನಿ. ನೋಡಿ, ಜಯಲಕ್ಷ್ಮಿ ಎಷ್ಟು ಚೆನ್ನಾಗಿ ಮಾತಾಡಿದ್ರಲ್ವಾ.
ಇದು ತಗೊಳ್ಳಿ ಮ್ಯಾಮ್, ಕರಿಮಣಿ ಸರ ಅಂತ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು. ನಮ್ಗೆ ಇದು ಲಾಂಗ್ ಇದೆ, ತ್ರೀ ಫೋರ್ತ್ ಬರುತ್ತಲ್ವಾ? ತ್ರೀ ಫೋರ್ತ್ ಬರುತ್ತೆ.
ತ್ರೀ ಫೋರ್ತ್ ಮಾಡ್ಕೋಬೋದು ಮ್ಯಾಮ್. ತ್ರೀ ಫೋರ್ತ್ ಅಂದ್ರೆ ಇಷ್ಟೇ ಬರುತ್ತೆ.
ಹಾಂ, ಇಷ್ಟು. ಹಾಂ ಹೌದು, ಲಾಂಗು.
ಸೊ ನಿಮ್ಗೆ ಇದು ಲಾಂಗ್ ಬೇಕಂದ್ರೆ ಕರಿಮಣಿ ಸರ ತರ ಮಾಡ್ಕೋಬೋದು.
ಹ್ಞೂ ಹೌದು,
ಇಲ್ಲ ಈ ತರ ಮಾಡ್ಕೊಂಡು ಇಲ್ಲಿ ಕೆಳಗಡೆ ತಾಲಿ ಪೋನ್ಸ್ಕೋಬೋದು.
ಕೊಳಿಸ್ಬೋದು, ಇಲ್ಲ ಡಾಲರು ಹಾಕ್ಕೊಳ್ಬೋದು.
ಹೌದು ಮ್ಯಾಮ್, ಡಾಲರ್ ಹಾಕೋಬೋದು.
ಹ್ಞೂ ನೋಡಿ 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 ಅವಳು ಅಲ್ಲಿ ನೋಡಿ, ಅವಳು ಅಲ್ಲಿ ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅವಾಗೆಲ್ಲ ಲಕ್ಷ್ಮೀ ಕಾಸು ತುಂಬ ಟ್ರೆಂಡ್ ಇತ್ತು, ಇವಾಗ ತಿರ್ಗಾ ಅದೇ ಶುರು ಆಗಿದೆ ನೋಡಿ. ಈ ಥರ ಇಲ್ಲಿ ಮುತ್ತಿದೆ, ಮುತ್ತು ಬೇಡ ಅಂದರೆ ನಿಮಗೆ ಗುಂಡು ಸಿಗುತ್ತೆ, ಮಾಡ್ಕೊಳ್ಳಿ. ನೋಡಿ ಈ ಥರ ಸಣ್ಣ ಸಣ್ಣದು ಬೀಡ್ ಸಿಗುತ್ತೆ ಗೋಲ್ಡ್ದು, ಅದನ್ನು ಹಾಕ್ಕೊಳ್ಬೋದು ನೀವು. ನೋಡಿ ಇದೆಲ್ಲ ಇವರೇ ರೆಡಿ ಮಾಡಿಟ್ಟಿರೋದು ನೋಡಿ.
ಇವಾಗ ಅಟ್ ಪ್ರೆಸೆಂಟ್ ಟ್ರೆಂಡ್ ಇದೆಲ್ಲ.
ಹ್ಞೂ, ಇವಾಗ ಟ್ರೆಂಡ ಇದು, ತುಂಬ ಚೆನ್ನಾಗಿದೆ.
ಹೌದು ಮ್ಯಾಮ್, ಸೈಡ್ ಮೋಪ್ ಹಾಕೊಂಡು ಇಲ್ಲ ಒನ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಅಷ್ಟೇ ಮ್ಯಾಮ್.
ಒನ್ ಪಾಯಿಂಟ್ ಫೈವ್ ಗ್ರಾಮ್ಸು ಎಲ್ಲ ರೆಡಿ.
ಹೌದು, ಇದು ಹಾ, ಇದು ರೆಡಿ ಫುಲ್ ನಿಮ್ಗೊಂದು ಗ್ರಾಮ್ಸ್ ಫೈವ್ ಗ್ರಾಮ್ಸ್ ಇದು ಇದು ಇದೆಲ್ಲ ಸೇರಿ ಫೈವ್ ಗ್ರಾಮ್.
ಯಾವುದು ಎರಡು, ಇದು ಒಂದೂವರೆ ಗ್ರಾಮು, ಇದೆರಡು ಸೇರಿ ಐದು ಗ್ರಾಮಲ್ಲಿ ಈ ಥರ ಬರುತ್ತೆ ನೋಡಿ.
ಹೌದು,
ನೋಡಿ ಹ್ಞೂ ನೋಡಿ ಮೋಪು ಒನ್ ಗ್ರಾಮ್ ಟೂ ಗ್ರಾಮು ನಿಮ್ಗೆ ಯಾವ ಗ್ರಾಮಲ್ಲಿ ಬೇಕು ಸಿಗುತ್ತೆ ನೋಡಿ.
ಫಸ್ಟ್ ಇದು ಇಲ್ಲಿ ಇಲ್ಲಿ ಇಟ್ಕೊಂಡು
ತುಂಬ ಚೆನ್ನಾಗಿದೆ ನೋಡಿ ಒಂದೊಂದು ಡಿಸೈನು ನೋಡಿ. ಇಲ್ಲಿ ನೋಡಿ ಓ, ಇದಿಷ್ಟು ಉದ್ದ ಬರುತ್ತೆ.
ಹೌದು,
ಹ್ಞೂ ನೋಡಿ, ನಿಮಗೆ ಇದು ದೊಡ್ಡದು ಅನಿಸ್ತಿದೆ, ತುಂಬ ಭಾರ ಇದೆ ಅಂತ ಅನಿಸುತ್ತೆ. ಏನಿಲ್ಲ, ಲೈಟ್ ವೆಯ್ಟ್ ಇರೋದು, ಎಲ್ಲರ ಕೈಗೂ ಎಟ್ಕುತ್ತೆ. ಯಾಕಂದ್ರೆ ಇವಾಗ ಚಿನ್ನದ ರೇಟ್ ಜಾಸ್ತಿ ಇರಬೇಕಾದ್ರೆ ನಾವು ಭಾರದೆಲ್ಲ ಮಾಡ್ಸೋಕ್ಕಾಗಲ್ಲ. ಇದೆಷ್ಟು ಗ್ರಾಮ್ ಬರ್ಬೋದಮ್ಮ ಇದು?
ಟೆನ್ ಗ್ರಾಮ್ಸ್
ಟೆನ್ ಗ್ರಾಮ್ಸ್ ಆಯಿತು ನೋಡಿ.
ಅದು ಕೊಡಿ.
ನೋಡೋಕ್ಕೆ ನಿಮ್ಗೆ ಎಷ್ಟೋ ಗ್ರಾಮ್ ಇದೆ ಅಂತ ಅನಿಸುತ್ತೆ. ಅವ್ರು ಇದನ್ನು ರೆಡಿ ಮಾಡಿರೋದು ತೋರಿಸ್ತಾರೆ ನೋಡಿ ಈಗ.
ಈ ತರ ಮೋಪ್ ಹಾಕೊಂಡು ರೆಡಿ ಮಾಡಿ.
ಈ ಥರ ನೋಡಿ, ಇಲ್ಲಿ ಇದೆಯಲ್ಲ, ಇದನ್ನು ಈ ಥರ ನೀವು ರೆಡಿ ಮಾಡಿಕೊಂಡ್ರೆ ಒಂದು ಗ್ರ್ಯಾಂಡ್ ಸರ ಕಾಣುತ್ತೆ. ನಿಮಗೆ ಬೇಕಾದ್ರೆ ಇಲ್ಲೊಂದು ದೊಡ್ಡ ಡಾಲರು ಸಿಗುತ್ತೆ, ಇವ್ರ ಹತ್ರ ಹಾಕ್ಕೊಳ್ಬೋದು. ಇಲ್ಲ ಅಂದರೆ ನೀವು ಈ ಥರ ಯಾವ ಡಿಸೈನ್ ಮೋಪ್ ಬೇಕಾದರೂ ಸಿಗುತ್ತೆ ನೋಡಿ. ಈ ಥರ ಈ ಮಣಿ ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಿ, ಎಲ್ಲ ಇವ್ರ ಹತ್ರನೇ ಸಿಗುತ್ತೆ.
ಸೊ ಇಲ್ಲಿ ಅದು ತೋರಿಸಿ,
ಇಲ್ಲೇ ಸಿಗುತ್ತೆ ನೋಡಿ. ಮಣಿ, ಸಣ್ಣ ಬೀಡ್ಸು, ದೊಡ್ಡ ಬೀಡ್ಸು ಪ್ರತಿಯೊಂದು ಸಿಗುತ್ತೆ
ಬೇಗ ಬನ್ನಿ
ನೋಡಿ. ಹೊಸದಿದು. ಯಾಕಂದರೆ ಒಂದು ಸರಿ ನೀವು ಇವಾಗ ತಿರ್ಗಾ ಇದು ಸಿಗಲ್ಲ. ಇವಾಗ ನೀವು ಇದನ್ನು ತಗೊಳ್ತೀರಾ, ತಿರ್ಗಾ ನಮಗೆ ಬೇಕು ಅಂದಾಗ ನಮಗೆ ಅದು ಸಿಗಲ್ಲ. ಒಂದೊಂದು ಸರಿಗೆ ಒಂದೊಂದು ಥರ ಬರುತ್ತೆ. ಯಾವುದೇ ಆಗಲಿ ನಾವು ತಿರ್ಗಾ ಅಯ್ಯೋ ನೀವು ಫೋಟೋದಲ್ಲಿ ತೋರಿಸಿದ್ರಿ ನಮ್ಗೆ ಅದೇ ಬೇಕು ಅಂದರೆ ಕಷ್ಟ ಸಿಗೋದು. ಒಂದು ಗ್ರಾಮಲ್ಲಿ ಯಾವುದಿದೆ ಒಂದು ಸ್ವಲ್ಪ ತೋರಿಸಿ ಮ, ಯಾಕಂದರೆ ಎಲ್ರಿಗೂ ತುಂಬ ತಗೊಳ್ಳೋಕ್ಕಾಗಲ್ಲಲ್ಲ.
ಮ್ಯಾಮ್. ಒನ್ ಗ್ರಾಮ್ ಅಂದರೆ ಹಿಂಗೆ ಇಷ್ಟು ಇಷ್ಟು ಚಿಕ್ಕದೆಲ್ಲ ಒನ್ ಗ್ರಾಮ್ಸ್.
ಇದು ಒಂದು ಗ್ರಾಮ
ಹಾಂ, ಇದು ಒನ್ ಗ್ರಾಮ್ ಎಲ್ಲ ಒನ್ ಪಾಯಿಂಟ್
ನೋಡಿ, ಇದು ಟೂ ಗ್ರಾಮ್ಸ್ ಇದೆ. ಇದೆಲ್ಲ ಒಂದು ಗ್ರಾಮ್ಸ್. ಇದು ಇದು ಮ
ಇದು ಒನ್ ಇದು ನಿಮ್ಗೆ ಒನ್ ಪಾಯಿಂಟ್ ಫೈವ್ ಗ್ರಾಮ್ಸ್.
ಒಂದೂವರೆ, ಇದು ಒಂದು ಗ್ರಾಮು.
ಇದು ಒನ್ ಗ್ರಾಮ್ಸ್.
ಹ್ಞೂ, ಈ ಥರ ಇದೆ ನೋಡಿ.
ಸೊ ಚಿಕ್ಕ ಸೈಜ್ ಎಲ್ಲ ನಿಮ್ಗೆ ಒನ್ ಗ್ರಾಮ್ಸ್ ಬರುತ್ತೆ, ದೊಡ್ಡ ಸೈಜ್ ಎಲ್ಲ ನಿಮ್ಗೆ ತ್ರೀ ಗ್ರಾಮ್ ಒಳಗಡೆ ಬರುತ್ತೆ.
ಇದೆಲ್ಲ ಒಂದು, ಹ್ಞೂ ಇದು ಎರಡು ಗ್ರಾಮ್ ಇದೆ. ಇದೆಲ್ಲ ಇದು ಒಂದೂವರೆ, ಇದೆಲ್ಲ ಒಂದೊಂದು ಗ್ರಾಮ್ ಇದೆ ನೋಡಿ. ನೋಡಿ, ಮೋಪಲ್ಲಿ ಇಷ್ಟು ಡಿಸೈನ್ ಇದೆ. ಇವಾಗ ಸ್ವಲ್ಪ ವಿಡಿಯೋ ಲೆಂತಿ ಆಗೋಗುತ್ತೆ ಅಂತ ನಾನು ಒಂದು ಸುಮ್ಮನೆ ತೋರಿಸ್ತಾ ಇದ್ದಾರೆ. ಇನ್ನೂ ತುಂಬ ಡಿಸೈನ್ಸ್ಗಳಿದೆ. ನೀವು ಬಂದರೆ ಇಲ್ಲಿ ನಿಮಗೆ ತೋರಿಸ್ತಾರೆ. ಇದೇನೋ ಚಾಂದ್ ಬಾಲಿ ಅಂತ ಅಲ್ವಮ್ಮ?
ಹೌದು,
ಇದು ನೋಡಿ, ಇದು ಚಾಂದ್ ಬಾಲಿ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ. ಮೋಪ್ ಡಿಸೈನೇ ಇದು ನೋಡಿ. ನೋಡಿ, ಅದು ಪ್ಲೈನಲ್ಲಿ ನೋಡಿದ್ರಿ ನೀವು, ಇದು ಕಲ್ಲಲ್ಲಿ. ವಾವ್, ಸ್ಟೋನ್.
ಸ್ಟೋನ್ ಸ್ಟೋನ್ಸ್ ಚಿಕ್ಕ ಚಿಕ್ಕದು.
ಇದೆಲ್ಲ ಒಂದೇ ಅಲ್ವಾ? ಇಲ್ಲ ನಮಗೆ ಎರಡು ಬೇಕು ಅಂತ.
ಹಾಂ ಹೌದು ಮ್ಯಾಮ್. ಇಲ್ಲ ಒಂದು ಬೇಕಂದ್ರೆ ಕೊಡ್ತೀವಿ, ಎರಡು ಬೇಕಂದ್ರೇನು ಕೊಡ್ತೀವಿ ಮ್ಯಾಮ್.
ಓ ಸರಿ ಸರಿ ಸರಿ, ಒಂದು ಬೇಕಾದರೂ ಕೊಡ್ತಾರೆ, ಎರಡು ಬೇಕಾದರೂ ಕೊಡ್ತಾರೆ. ಇದ್ರದ್ದೆಲ್ಲ ರೇಟ್ ಅಂದರೆ ನೀವು ಇಲ್ಲೇ ಬಂದು ಕೇಳಿದ್ರೆ ಹೇಳ್ತಾರೆ. ಯಾಕಂದರೆ ಚಿನ್ನದ ರೇಟು ಒಂದೊಂದು ದಿವಸ ಒಂದೊಂದು ಥರ ಇರುತ್ತೆ, ಹಾಗಾಗಿ ರೇಟ್ ಹೇಳೋದಕ್ಕಾಗಲ್ಲ ನೋಡಿ.
ಸೊ ಇದು ನಿಮ್ದು ಹಿಂಗೆ ಹಿಂಗೆ ಕಸ್ಟಮೈಸ್.
ಹಾಂ ನೋಡಿ, ಈ ಥರ ನೀವು ಮಾಡ್ಕೊಳ್ಬೋದು.
ಸೊ ಇದೆಲ್ಲ ಪೋಲ್ಕಿ ಡಿಸೈನ್ಸು, ಇವಾಗ ಅಟ್ ಪ್ರೆಸೆಂಟ್ ಟ್ರೆಂಡೇ ಇದು.
ಹಾಂ, ಇದು ನೋಡಿ ತುಂಬ ಚೆನ್ನಾಗಿದೆ, ಒಳ್ಳೆ ಡೈಮಂಡ್ ಥರ ಇದೆ ನೋಡಿ.
ಇವಾಗ ನೋಡಿ,
ಹಾಂ ನೋಡಿ, ಈ ಥರ ನೀವು ಇಲ್ಲೂ ಇದನ್ನು ಮಾಡ್ಕೊಳ್ಬೋದು. ಇದು ಸಿಂಪಲಾಗಿ ಮಾಡಿದ್ದಾರೆ. ನಿಮ್ಗೆ ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಬೇಕು ಅಂದರೆ ನೋಡಿ ಈ ಥರ ಮಾಡ್ಬೋದು ನೋಡಿ ಹೀಗೆ.
ನಾನ್ನೂರ
ಹ್ಞೂ
ಈ ಥರ
ಬರುತ್ತೆ.
मैं
ಹಾಂ ಹಾಂ
ಈ ಥರ
हिसाब डाला नहीं, हिसाब डाल के बोल रहा हूँ,
ಮಾಡ್ಬೋದಲ್ವಾ?
ಸೊ ಈ ಥರ.
अंदाज से बोल रहा
ಹಾಂ ನೋಡಿ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಏಳ್ನೂರ ಎಂಬತ್ತು ಬರುತ್ತೆ.
ತುಂಬ ದೊಡ್ಡದು ಇದೆ, ಚಿಕ್ಕ ಚಿಕ್ಕದು ಇದೆ, ತುಂಬ ವೆರೈಟಿ ಇದೆ. ಇದೇನೋ ಒಂದಿದೆ ನೋಡಿ.
ಇದು ಜಸ್ಟ್ ನಿಮ್ಗೆ one zero point eight hundred milli ಅಷ್ಟೇ ಮ್ಯಾಮ್.
हाँ, एक सौ अस्सी का पैर
ಇದಾ? ಹಾಂ ಹಾಂ ಏ ಎಂಟುನೂರು ಮಿಲಿ ಇದೆಯಂತೆ.
ಹೌದು ಮ್ಯಾಮ್.
ಇದೊಂದೇ ಒಂದು ಓಪನ್ ಮಾಡಿ ತೋರಿಸಿಮ್ಮ.
ये सात सौ अस्सी।
ये तो छोटा वाला।
हाँ, छोटा और छोटा वाला चार सौ चालीस।
ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ವೈಟು ಮುತ್ತಿಗೆ ನೀವು ಈ ಥರ ಪೋಣಿಸಿದ್ರೆ ತುಂಬ ಚೆನ್ನಾಗಿರುತ್ತೆ.
ಇದು ಹಿಂಗೆ ಈ ಥರ ಇದು ಒಂದು ಒಂದೇ ಒಂದು
एक पॉइंट वन।
ಒಂದೇ ಹಾಕಿದ್ರೂ ಚೆನ್ನಾಗಿರುತ್ತೆ.
ಸಾಕಂದ್ರೇನು ಒಂದು ಒಂದು
ಹೌದು ಹೌದು, ಒಂದೇ ಹಾಕಿದ್ರು ಚೆನ್ನಾಗಿ ಕಾಣುತ್ತೆ ನೋಡಿ.
ಸ್ವಲ್ಪ ವೇರಿಯೇಷನ್ ಜಲ್ದಿ ಅವ್ರದ್ದು.
ಸ್ವಲ್ಪ ಕಡಿಮೆ ಇರೋದೇ ಹಾಕಿ ಸೈಜ್ ಸೇಮ್ ಇರಲಿ ಅಷ್ಟೇ ಅಂತ ಹೇಳ್ತಾರೆ. ಸೊ ಶಾಪ್ ಬಂದು ವಿಸಿಟ್ ಮಾಡೋಕೆ ತುಂಬ ಕಲೆಕ್ಷನ್ಸ್ ತೋರಿಸ್ತೀವಿ ಮ್ಯಾಮ್.
ಇಲ್ಲಿ ನೋಡಿ. ಹಾಂ ಹೌದು, ತುಂಬ. ನಾನಿವಾಗ ಸುಮ್ಮನೆ ಒಂದೊಂದು ತೋರಿಸಿಮ್ಮ ಅಂದೆ. ನೀವು ಶಾಪಿಗೆ ಬಂದರೆ ತುಂಬ ವೆರೈಟಿ ತೋರಿಸ್ತಾರೆ. ಮತ್ತು ನನ್ನ ಚಾನಲ್ ಹೆಸ್ರು ಹೇಳಿ ಸಬ್ಸ್ಕ್ರೈಬರ್ ಆಗಿದೆ ಅಂತ ಹೇಳಿದ್ರೆ ಅವರು ಕಡಿಮೆ ಕೊಡ್ತಾರೆ. ನಾನು ಇವಾಗ ವೀಡಿಯೋದಲ್ಲಿ ತೋರಿಸಿದ್ನಲ್ಲ ಜಯಲಕ್ಷ್ಮಿ ಅನ್ನೋರು, ಅವ್ರು ಬಂದಿದ್ದಕ್ಕೆ ಕಡಿಮೆಗೆ ಕೊಟ್ರಂತೆ. ಸ್ವಲ್ಪ ಅಂದರೆ ತುಂಬ ಕಡಿಮೆ ಏನಿಲ್ಲ, ಯಾಕಂದರೆ ಚಿನ್ನ ಅಲ್ವಾ ಇದು, ತರಕಾರಿ ವ್ಯಾಪಾರ ಅಲ್ಲ.
एक ग्राम
ಹಾಗಾಗಿ ಆದಷ್ಟು ಕಡಿಮೆ ನೋಡ್ಕೊಂಡು ಕೊಡ್ತಾರೆ ನನ್ನ ಸಬ್ಸ್ಕ್ರೈಬರ್ ಅಂತ ಅಂದರೆ.
ज़्यादा नहीं मैडम, सभी एक ही है,
ಇದು ನೋಡಿ ತುಂಬ ಚೆನ್ನಾಗಿದೆ ಇದು.
आसपास बोल रहा है सर, हिसाब करके बोल।
ಹ್ಞೂ ಹ್ಞೂ ನೋಡಿ ಇಲ್ಲಿದೆ. ನಿಮಗೆ ಒಂದೊಂದು ಬೇಕಾದರೂ ಕೊಡ್ತಾರೆ ಅವರು.
ಸಿಂಗಲ್ ಲೈನು ಇದೆ.
ನೋಡಿ ಸಿಂಗಲ್ ಲೈನು ಇದೆ. ನೀವು ಅದೇ ಶಾಪಿಗೆ ಬಂದರೆ ನಿಮಗೆ ಅವರು ನೀಟಾಗಿ ತೋರಿಸ್ತಾರೆ ನಿಮ್ಗೆ ಯಾವ ಥರ ಬೇಕೋ. ಇನ್ನೂ ತುಂಬ ಇದೆ.
ಒಂದೊಂದು ಫ್ಲವರ್ಸ್ ಎಲ್ಲ ಇದೆ.
ಹಾಂ ನೋಡಿ, ಒಂದೊಂದು ಇದು ಸಿಂಗಲ್ ಸಿಂಗಲ್ಲು ನಿಮಗೆ ಎಷ್ಟು ಬೇಕಾದ್ರೂ ಕೊಡ್ತಾರೆ ಈ ಥರದ್ದು. ನಿಮಗೆ ಒಂದು ಎರಡು ಎಷ್ಟು ಬೇಕಾದ್ರೂ ನೀವು ತೊಗೊಳ್ಬೋದು.
ओ
ನೀವು ಇಲ್ಲಿ ಬೇಕಾದ್ರೆ ಚೈನು ಹಾಕಿಸ್ಕೊಳ್ಬೋದು, ಅವರು ದಾರ ಹಾಕಿದ್ದಾರೆ, ನಿಮಗೆ ಅನುಕೂಲ ಯಾವ್ದು ಬೇಕೋ ಅದು ಹಾಕಿಸ್ಕೊಳ್ಬೋದು.
ನೂರಕ್ಕೆ ಎಪ್ಪತ್ತು ರೂಪಾಯಿ ರಿಟರ್ನ್ ವ್ಯಾಲ್ಯೂ ಸಿಗುತ್ತೆ ನಿಮಗೆ. ಅದೆಲ್ಲ ಏನು ಇದು ಕೊಳ್ಳ, ಇದು ಕೊಳ್ಳ ಹೇಳು. ಇದು ಇಲ್ಲ. ಆಯ್ತು,
हाँ, ये वाला अभी छोटा है।
ಹ್ಞೂ ಹ್ಞೂ ಚೆನ್ನಾಗಿದೆಯಮ್ಮ?
ಚೆನ್ನಾಗಿದೆ. ಜಸ್ಟ್ ತರ್ಟಿ ಫೈವ್ ಗ್ರಾಮ್ಸ್ ಅಷ್ಟೇ ಮ್ಯಾಮ್.
ಹೌದಾ?
ಹೌದು.
ವಾವ್, ಮೂವತ್ತೈದು ಗ್ರಾಮ್ ಅಂತೆ ನೋಡಿ.
बोला एक ग्राम,
ಹೀಗೆ ಮಾಡಿ, ಹೀಗೆಲ್ಲ ಮಾಡಬೇಡಿ. ಮೂವತ್ತು ಗ್ರಾಮ್, ಮೂವತ್ತೈದು ಗ್ರಾಮು ನೋಡಿ.
एक ग्राम पचास मिली।
ಚೆನ್ನಾಗಿದೆ ಅಲ್ವಾ? ಹೆಂಗೆ
ಎರಡೇ ಕೊಡೋದು.
ನೀವು ಅಂಗಡಿಗೆ ಬಂದ್ರೆ ಈ ತರ ತುಂಬಾ ಕಲೆಕ್ಷನ್ ಇದೆ ಅವ್ರ ಹತ್ರ.
ज़्यादा नहीं बोलता है मैडम,
ತುಂಬಾ ಅಂದ್ರೆ ತುಂಬಾ ಕಲೆಕ್ಷನ್ ಇದೆ. ನೋಡ್, ತುಂಬಾ ಯಾರಾದ್ರೂ ನೋಡಿದ್ರೆ ಒಂದ್ ನೂರು ಗ್ರಾಮ್ ಇದೇನೋ ಅಂತ ಅನ್ಬೇಕು. ಖಂಡಿತ ನೂರು ಗ್ರಾಮ್ ಇಲ್ಲ, ಮೂವತ್ತೈದು ಗ್ರಾಮ್ ಅಂತೆ.
हिसाब कर रहा हूँ।
ತುಂಬಾ ಚೆನ್ನಾಗಿದೆ.
ये एक ग्राम पचास मिली, एक ग्राम पचास मिली, नाइन वन सिक्स का
ಇದು ಇಟ್ಕೊಂಡು ತೋರಿಸಿ ಮ್ಯಾಮ್. ಇದು ಏಯ್ಟೀನ್ ಗ್ರಾಮ್ಸ್.
ಓ ನೋಡಿ, ಇದು
कट करके आप तो भी बता दे, आप चेतना मत करो, उसमें डिफरेंस नहीं आता।
ಇದು ಹದಿನೆಂಟು ಗ್ರಾಮ್ ಇದೆ. ನೀವು ಬೇಕಾದ್ರೆ ಹಿಂದೆ ಯಾವ ಮಣಿ ಆದ್ರೂ ಪೋಣಿಸ್ಕೊಳ್, ಇಲ್ಲ ಚೈನ್ ಆದ್ರೂ ಹಾಕಿಸ್ಕೊಳ್ಬೋದು, ಡಾಲರ್ ಆದ್ರೂ ಹಾಕಿಸ್ಕೊಳ್ಬೋದು. ಹೀಗೆ. ಹ್ಮ್
ಅದೇ ನೋಡ್ತಾರೆ ಎರಡು.
ಈ ಥರ ಡಿಸೈನ್ಗಳು ನಿಮ್ಗೆ ಇನ್ನೂ ತುಂಬ ಬೇಕು ಅಂದರೆ ಅಂಗಡಿಗೆ ವಿಸಿಟ್ ಮಾಡಿ. ರಾಜ ಮಾರ್ಕೆಟು ಸೆಕೆಂಡ್ ಅಂಗಡಿ, ರೈಟ್ ಸೈಡಲ್ಲಿ ಎರಡನೇ ಅಂಗಡಿ ಬಾಲಾಜಿ ಗೋಲ್ಡ್ ಅಂತ. ಮತ್ತು ನಾವೆಲ್ಲ ಇದು ತೊಗೊಳೋದಕ್ಕೆ ಯಾವಾಗ ಆಗುತ್ತೋ ಗೊತ್ತಿಲ್ಲ, ಯಾವಾಗ ಅದೃಷ್ಟ ಇದೆಯೋ. ನನ್ನ ವೀಡಿಯೋನೆಲ್ಲ ಫುಲ್ ನೋಡಿ, ಆ್ಯಡ್ನ ಸ್ಕಿಪ್ ಮಾಡಬೇಡಿ. ಹಾಗೆ ನೋಡಿದ್ರೆ ಖಂಡಿತ ನಾನು ಇದನ್ನು ತೊಗೊಂಡು ಹಾಕ್ಕೊಂಡು ನಿಮ್ಮೆಲ್ಲರೂ ದಯೆಯಿಂದ ತೊಗೊಂಡೆ ಅಂತ ವೀಡಿಯೋ ಮಾಡ್ತೀನಿ.
Seven grams ಬಂದಿರ್ತೈತೆ.
ದಯವಿಟ್ಟು ಫುಲ್ಲು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ.
Two point eight three
ಇವಾಗ ಮುಂದೆ ಏನೇನು ಡಿಸೈನ್ ಇದೆ ಅಂತ ತೋರಿಸ್ತೀನಿ.
ग्यारह हजार eleven thousand nine forty nine forty
ನಾನು ಸೀರೆ ಉಟ್ಕೊಂಡು ಬಂದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು.
nine forty
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಏನಮ್ಮ ಇದು? ಏನು
ಎಲೆಕ್ಟ್ರೋಫೋಮಿಂಗ್ ಮ್ಯಾಮ್ ಅದು. ನಿಮ್ಗೆ ಲೈಟ್ ವೆಯ್ಟ್, ಭಾರ ಇರಲ್ಲ, ಲೈಟ್ ವೆಯ್ಟ್.
ತುಂಬ ಬಾರ್ ಲೈಟ್ ವೆಯ್ಟ್, ಭಾರ ಇಲ್ಲ. ಯಾರಾದ್ರೂ ನೋಡಿದ್ರೆ ತುಂಬ ಭಾರ ಇದೆ, ಇಷ್ಟೆಲ್ಲ ನಾವು ಹೇಗಪ್ಪ ತಗೊಳ್ಳೋದು ಅಂತ
ಹೌದು.
one point zero
ತಲೆಯಲ್ಲಿ ಇಟ್ಕೊಳ್ಳೇಬೇಡಿ.
ಅನ್ಕೊಂಡು.
one point zero five one point zero five
ತುಂಬ ಹಗುರ ಇದೆ, light weight,
ಹೌದು
into
ತುಂಬ ಚೆನ್ನಾಗಿದೆ
ಮ್ಯಾಮ್.
ग्यारह हजार नौ सौ अस्सी, बारह हजार सात सौ, बारह हजार छः सौ रुपये होता है।
ಇದರಲ್ಲಿ ಡಾಲರ್ಸ್ ಕೂಡ ಅವೈಲಬಲ್ ಇದೆ. ಇದು ಲೈಟ್ ವೆಯ್ಟು ಎಲೆಕ್ಟ್ರೋಫೋಮಿಂಗ್ಸ್ ಮ್ಯಾಮ್.
ನೋಡಿ. ಇದೇಗಿದೆ, ಚೆನ್ನಾಗಿದೆ ಅಲ್ವಾ?
मजूरी मजूरी
ನೋಡಿ, ಇದೆಲ್ಲ ಲೈಟ್ ವೆಯ್ಟ್ ಇರೋದು ನೋಡಿ.
नहीं नहीं गुंडू सभी है ना, गुंडू सभी है ना, ये सभी ನೋಡಿ. ಒಂಬೈನೂರು ರೂಪಾಯಿ ಡಿಸ್ಕೌಂಟ್ ಇಪ್ಪತ್ತೊಂಬತ್ತು ಫೈನಲ್.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು ಗಜಲಕ್ಷ್ಮಿ.
ನಾಳೆ ಬೆಂಗಳೂರು ಜಸ್ಟ್ ಹಾಂ
ಇದು ನಾನು ಹಾಕ್ಕೊಂಡು ತೋರಿಸಿದ್ದೆ. ಇದು ಇದು ಅಷ್ಟೆಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇದು ಹವಳದಲ್ಲಿ ಅವರು ರೆಡಿ ಮಾಡಿಟ್ಟಿರೋದು ಇದು.
ಅಲ್ಲೇ ಇರುತ್ತೆ, ಬರಪ್ಪ.
ಈ ಥರದ್ದೆಲ್ಲ ಸಿಗುತ್ತೆ ನಿಮಗೆ. ಯಾವ ಕಲರಲ್ಲಿ ಬೇಕಾದರೂ ನೀವು ಮಾಡಿಸ್ಕೊಳ್ಬೋದು
ಮ್ಯಾಮ್. ಇವಾಗ
ನೋಡಿ, ಯಾವ ಕಲರ್ ಬೇಕಾದರೂ ನೀವು ಮಾಡಿಸ್ಕೊಳ್ಬೋದು.
ಮ್ಯಾಮ್, ಸಪೋಸ್ ಈ ಗುಂಡು ಬೇಡ ಅಂದರೆ ನಮ್ಮ ಹತ್ರ ಕಲೆಕ್ಷನ್ಸ್ ಇದೆ.
ಹಾಂ ಹಾಂ ನೋಡಿ, ಈ ಅಕಸ್ಮಾತ್ ನಿಮಗೆ ಗುಂಡು ಇಷ್ಟ ಆಗಲಿಲ್ಲ ಅಂದರೆ ಇಲ್ಲಿ ಸಿಗುತ್ತೆ ನೋಡಿ. ಈ ಥರ ಎಲ್ಲ ಲೈಟ್ ವೆಯ್ಟು. ಹಾಂ, ನಿಮ್ಗೆ ಯಾವುದು ಡಿಸೈನ್ ಗುಂಡು ಬೇಕೋ ಆ ಗುಂಡು ನೀವು ದಪ್ಪದಾದರೂ ಹಾಕಿಸ್ಕೊಳ್ಬೋದು, ಸಣ್ಣದಾದರೂ ಹಾಕಿಸ್ಕೊಳ್ಬೋದು. ನೋಡಿ ಈ ಥರ ಈ ಥರ ನಿಮ್ಗೆ ಯಾವ ಡಿಸೈನ್ ಬೇಕಾದರೂ ಹಾಕಿಸ್ಕೊಳ್ಬೋದು.
ಹಾಂ, ಫಾರ್ಟಿ ಫಾರ್ಟಿ.
ಈ ಥರ ಸಿಗುತ್ತೆ ನೋಡಿ. ಇದು ಚೆನ್ನಾಗಿದೆ. ಇದು ಹಾಕ್ಕೊಳ್ಳಿಲ್ಲ ನಾನು, ಇದೆರಡು ಮಾತ್ರ ಹಾಕ್ಕೊಂಡೆ ನೋಡಿ. ಇದು ಈ ಥರ ಪೋಣಿಸಿದ್ದಾರೆ ನೋಡಿ. ಎಲ್ಲ ಥರನೂ ಸಿಗುತ್ತೆ ಇವ್ರ ಹತ್ರ. ಮತ್ತು ಇದು ಇವಾಗ ಟ್ರೆಂಡ್ ಆಗೋಗಿದೆ. ಈಗ ದಾರದಲ್ಲಾದರೂ ಮಾಡ್ಕೊಳ್ಬೋದು ನೀವು, ಇಲ್ದಿರೆ ಈ ಥರ ನೋಡಿ ಮಣಿ ಇದೆ ಅವ್ರ ಹತ್ರ, ಎಲ್ಲ ಥರ ಮಣಿ ಸಿಗುತ್ತೆ. ಈ ನೆಕ್ಲೆಸ್ಗಳೆಲ್ಲ ತುಂಬ ಲೈಟ್ ವೆಯ್ಟ್ ಇರೋದು, ತುಂಬ ಕಡಿಮೆ ಗ್ರಾಮಲ್ಲಿರೋದು, ಯಾರು ಬೇಕಾದರೂ ತೊಗೊಳ್ಬೋದು. ಅಂದರೆ ತುಂಬ ಹದಿನೈದು ಗ್ರಾಮು ಇಪ್ಪತ್ತು ಗ್ರಾಮ್ ಇಲ್ಲ, ನೋಡೋದಕ್ಕಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಎಷ್ಟು ಗ್ರಾಮ್ ಇದೆ ಏನು ಅಂತ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಾನಿವಾಗ ಹಾಕ್ಕೊಂಡು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಕತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ನೋಡಿ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. Thank you. Jai Shriram.